ಪರೋಟ ತಿನ್ನಬೇಕೇ? ಹಾಗಾದರೆ ದಾಂಡೇಲಿಯ ಅಬ್ದುಲ್ ಹೋಟೆಲಿಗೆ ಹೋಗಲೇಬೇಕು. ಅಬ್ದುಲ್ಲರವರ ನೆನಪಿನೊಂದಿಗೆ ಹೋಟೆಲ್ ಮುನ್ನಡೆಸುತ್ತಿರುವ ಜಮೀಲಕ್ಕ. ಅದೊಂದು ಸಣ್ಣ ಹೋಟೆಲ್, ಆದರೆ ಬಡವರ ಬಗ್ಗೆ ವಿಶೇಷವಾದ ಕಾಳಜಿಯನ್ನಿಟ್ಟುಕೊಂಡಿರುವ ಹೋಟೆಲ್. ಪರೋಟದ ಮೂಲಕವೇ ದಾಂಡೇಲಿಯ ಮನೆ ಮಾತಾಗಿರುವ ಹೋಟೆಲ್ ಇದು. ಹೌದು ಬಂಧುಗಳೇ, ಕಳೆದ ಹತ್ತನ್ನೆರಡು ವರ್ಷಗಳ ಹಿಂದೆ ದಾಂಡೇಲಿ ನಗರದ ಸೋಮಾನಿ ವೃತ್ತದ ಸ್ವಲ್ಪ ಮುಂಭಾಗದಲ್ಲಿರುವ ನಾಡ ಕಚೇರಿಯ ಹತ್ತಿರ ಇರುವ ಸಣ್ಣ ಹೋಟೆಲ್ ಅಬ್ದುಲ್ ಹೋಟೆಲ್. ಹಾಗೆಂದು ಹೋಟೆಲಿಗೆ ಎಲ್ಲಿಯೂ ಹೆಸರು ಬರೆದು ಹಾಕಿಲ್ಲ. ಅಬ್ದುಲ್ಲಾ ಅವರ ವಾತ್ಸಲ್ಯಭರಿತ ಗುಣನಡತೆ ಹಾಗೂ ರುಚಿಕರವಾದ ಪರೋಟದ ಮೂಲಕವೇ ಹೋಟೆಲ್ ಅಬ್ದುಲ್ಲಾ ಎಂದು ಜನರೇ ತಮ್ಮ ಹೃದಯದಲ್ಲಿ ಈ ಹೋಟೆಲಿಗೆ ನಾಮಫಲಕವನ್ನು ಹಾಕಿಸಿಕೊಂಡಿದ್ದಾರೆ. ಮೂಲತಃ ಕೇರಳದವರಾದ ಅಬ್ದುಲ್ಲಾ ಅವರು ಯಲ್ಲಾಪುರ ಹೀಗೆ ಬೇರೆ ಬೇರೆ ಕಡೆ ಕೆಲಸವನ್ನು ಮಾಡಿ ಸಣ್ಣ ಹೋಟೆಲ್ ನಡೆಸಿ ಕಳೆದ ಹತ್ತನ್ನೆರಡು ವರ್ಷಗಳ ಹಿಂದೆ ನಾಡ ಕಚೇರಿಯ ಹತ್ತಿರ ಸಣ್ಣದಾದ ಹೋಟೆಲೊಂದನ್ನು ಆರಂಭಿಸಿದ್ದಾರೆ. ಪತ್ನಿ ಜಮೀಲಾ ಅವರ ಸಂಪೂರ್ಣ ಸಹಕಾರ ಅಬ್ದುಲ್ಲಾ ಅವರಿಗೆ ಈ ಹೋಟೆಲ್ ನಡೆಸಲು ಮತ್ತಷ್ಟು ಶಕ್ತಿಯನ್ನು ತಂದುಕೊಟ್ಟಿತು. ಬೆಳಿಗ್ಗೆಯಿಂದ ರಾತ್ರಿಯವರೆಗೆ ಕಷ್ಟಪಟ್ಟು ಬೆವರು ಸುರಿಸಿ ಬದುಕಿನಲ್ಲಿ ನೆಮ್ಮದಿಯ ನಿಟ್ಟುಸಿರನ್ನು ಕಾಣುತ್ತಿದ್ದ ಈ ಕುಟುಂಬಕ್ಕೆ ಕಳೆದ ಆರು ತಿಂಗಳ ಹಿಂದೆ ಬರಸಿಡಿಲಿನಂತೆ ಬಡಿದದ್ದು ಅಬ್ದುಲ್ಲಾ ಅವರ ಅಕಾಲಿಕ ಮರಣ. ಇನ್ನು ಬಹುಕಾಲದವರೆಗೆ ಬದುಕಬೇಕಾಗಿದ್ದ ಅಬ್ದುಲ್ಲಾ ಅವರು ಕೇವಲ ನಲವತ್ತು ವರ್ಷಕ್ಕೆ ವಿಧಿವಶರಾದರು. ಅಬ್ದುಲ್ಲಾ ಅವರು ಸಾಯುವ ದಿನ ತನ್ನ ಮುದ್ದಿನ ಮಗಳನ್ನು ಕರೆದು, ನಾನೇನಾದರೂ ತಪ್ಪು ಮಾಡಿದ್ದರೆ ನನ್ನನ್ನು ಕ್ಷಮಿಸು ಕಂದ, ನಿನ್ನ ಅಮ್ಮ ಮತ್ತು ತಮ್ಮನನ್ನು ಪ್ರೀತಿಯಿಂದ ನೋಡು, ಅಮ್ಮನಿಗೆ ಹೋಟೆಲನ್ನು ನಡೆಸಲು ಧೈರ್ಯವನ್ನು ಕೊಡು, ನಾನಿದ್ದೇನೆ ಎಂದು ಅಭಯದ ಮಾತುಗಳನ್ನು ಹೇಳಿ ನಾಲ್ಕೈದು ಗಂಟೆಯ ಒಳಗಡೆ ವಿಧಿವಶರಾದರು ಎನ್ನುವ ಮಾತನ್ನು ಕೇಳಿದಾಗ ಅಯ್ಯೋ ವಿಧಿಯೇ ಎಂದೆನಿಸಿದ್ದು ಸತ್ಯ. ನಾನು ಯಾಕೆ ಇದನ್ನು ಹೇಳಲು ಹೊರಟೆ ಅಂದರೆ, ಕೋವಿಡ್ ಸಂಕಷ್ಟದ ಸಮಯದಲ್ಲಿ ಪ್ರತಿದಿನ ಬಡವರಿಗೆ ಹಾಗೂ ಸಾರ್ವಜನಿಕ ಆಸ್ಪತ್ರೆಗೆ ಬರುವ ರೋಗಿಗಳಿಗೆ ಊಟ ಉಪಹಾರವನ್ನು ನೀಡಿ ಅನ್ನದಾತರಾದವರು ಇದೇ ಅಬ್ದುಲ್ಲಾ ಮತ್ತು ಜಮೀಲಾ ಅವರು. ಅಬ್ದುಲ್ಲಾ ಅವರು ವಿಧಿವಶರಾದರು ಎಂದು ಸುದ್ದಿ ಬಿತ್ತರಿಸಿದ ಕೂಡಲೇ ತಹಶೀಲ್ದಾರರು ಕೂಡ ಕಣ್ಣೀರು ಸುರಿಸಿದ್ದರು. ಯಾಕೆ ಗೊತ್ತಾ? ಅಬ್ದುಲ್ಲಾ ಅವರ ಗುಣನಡತೆಯೇ ಅತ್ಯಂತ ಶ್ರೇಷ್ಠವಾಗಿತ್ತು. ಅದೆಷ್ಟೋ ಪೊಲೀಸರಿಗೆ ಅಬ್ದುಲ್ಲಾ ಅವರ ಸಾವನ್ನು ಅರಗಿಸಿಕೊಳ್ಳಲಾಗಿಲ್ಲ. ಎಲ್ಲರೊಂದಿಗೆ ಎಲ್ಲರಂತಿದ್ದ ಅಬ್ದುಲ್ಲಾ ಅವರು ಇಂದು ನಮ್ಮ ಜೊತೆ ಇಲ್ಲದೇ ಇದ್ದರೂ ಅವರ ನೆನಪು ಅಮರ, ಅಮರ, ಅಮರ.
ಪತಿ ಅಬ್ದುಲ್ಲಾ ಅವರು ನಿಧನರಾದ ನಂತರ ಕಣ್ಣೀರಿನಲ್ಲಿದ್ದ ಜಮೀಲಾ ಅವರು ತನ್ನೆರಡು ಮುದ್ದಿನ ಮಕ್ಕಳ ಭವಿಷ್ಯಕ್ಕಾಗಿ ಹೋಟೆಲ್ ವ್ಯವಹಾರವನ್ನು ಮುಂದುವರಿಸಿದರು. ಪ್ರತಿ ದಿನವೂ ಪ್ರತಿ ಕ್ಷಣವೂ ಅಬ್ದುಲ್ಲಾ ಅವರ ನೆನಪಿನೊಂದಿಗೆ ವ್ಯವಹಾರವನ್ನು ನಡೆಸುತ್ತಿರುವ ಜಮೀಲಾ ಅವರು ಸಣ್ಣ ಹೋಟೆಲ್ ಆದರೂ ಮೂವರಿಗೆ ಉದ್ಯೋಗದ ಆಸರೆಯನ್ನು ನೀಡಿ ತನ್ನ ಕುಟುಂಬದ ಜೊತೆಗೆ ಆ ಮೂವರ ಬದುಕಿಗೂ ಸಹಕಾರಿಯಾಗಿದ್ದಾರೆ. ಜಮೀಲಕ್ಕನವರು ಮೊದಲಿನಿಂದಲೂ ಶ್ರಮ ಸಂಸ್ಕೃತಿಯನ್ನು ಗೌರವಿಸಿಕೊಂಡು ಬಂದವರು. ಅಬ್ದುಲ್ಲಾ ಅವರು ಇರುವಾಗಲೂ ಪರೋಟ ಮಾಡುವ ಕಾಯಕ ಜಮೀಲಾ ಅವರದ್ದೇ ಆಗಿತ್ತು. ಅದು ಈಗಲೂ ಅವರದ್ದೇ ಆಗಿದೆ. ದಾಂಡೇಲಿಯಲ್ಲಿ ಎಲ್ಲಿಯೂ ಸಿಗದ ರುಚಿಕರವಾದ ಪರೋಟ ಬೇಕಿದ್ದರೆ ಜಮೀಲಕ್ಕನವರ ಅಬ್ದುಲ್ ಹೋಟೆಲಿಗೆ ಬರಲೇಬೇಕು. ಬೆಳಿಗ್ಗೆ ಏಳು ಗಂಟೆಯಿಂದ ರಾತ್ರಿ ಎಂಟು ಗಂಟೆಯವರೆಗೆ ಅಬ್ದುಲ್ಲಾ ಹೋಟೆಲ್ ತೆರೆದಿರುತ್ತದೆ. ಇಡ್ಲಿ, ದೋಸೆ, ಪೂರಿ, ಪರೋಟ ಹೀಗೆ ವಿವಿಧ ಬಗೆಯ ಉಪಹಾರ ಊಟ ಇಲ್ಲಿ ಸಿಗುತ್ತದೆ. ಶಾಕಾಹಾರಿ ಮತ್ತು ಮಾಂಸಾಹಾರಿ ಹೋಟೆಲ್ ಇದಾಗಿದ್ದು, ಬಡವರು ಮಾತ್ರವಲ್ಲದೆ ಸಿರಿವಂತರು ಕೂಡ ಬಂದು ಇಲ್ಲಿ ಉಪಹಾರ ಊಟವನ್ನು ಸೇವಿಸುತ್ತಾರೆ. ಇಲ್ಲಿಯ ಪರೋಟವನ್ನಂತೂ ಸಾಕಷ್ಟು ಜನ ಬಂದು ಪಾರ್ಸೆಲ್ ಒಯ್ಯುತ್ತಾರೆ. ಮಾತು ಕಡಿಮೆ, ಸಿಟ್ಟು ಇಲ್ಲವೇ ಇಲ್ಲದ ಜಮೀಲಕ್ಕನವರು ತನ್ನ ಸಿಬ್ಬಂದಿಗಳನ್ನು ತನ್ನ ಸ್ವಂತ ತಂಗಿ ತಮ್ಮನ ರೀತಿಯಲ್ಲಿ ನೋಡಿಕೊಳ್ಳುವ ಪರಿ, ವೃದ್ಧ ಮಹಿಳಾ ಸಿಬ್ಬಂದಿಯನ್ನು ತಾಯಿಯಂತೆ ಗೌರವಿಸುವ ರೀತಿ ಜಮೀಲಕ್ಕನವರ ಗುಣ ಸಂಸ್ಕಾರವನ್ನು ಸಾರಿ ಹೇಳುತ್ತದೆ. ರುಚಿಕರವಾದ ಉಪಹಾರ ಊಟವನ್ನು ಅತ್ಯಂತ ಶ್ರದ್ಧೆಯಿಂದ ಗ್ರಾಹಕರಿಗೆ ನೀಡುತ್ತಾ ಬಂದಿರುವ ಅಬ್ದುಲ್ಲಾ ಹೋಟೆಲಿಗೆ ನೀವು ಬನ್ನಿ, ನಿಮ್ಮವರನ್ನೂ ಕರೆತನ್ನಿ. ಕೊನೆಯ ಮಾತು, ತನ್ನ ಮಗಳನ್ನು ವೈದ್ಯೆಯನ್ನಾಗಿಸುವ ಮಹೋನ್ನತ ಗುರಿಯನ್ನು ಇಟ್ಟುಕೊಂಡಿರುವ ಪರೋಟ ಮಾಡುವ ಜಮೀಲಕ್ಕನಿಗೆ ನಾವು ನೀವೆಲ್ಲರೂ ಸಹೋದರಿಯ ಪ್ರೀತಿಯನ್ನು ನೀಡಿ ಅವರ ಸ್ವಾವಲಂಬಿ ಜೀವನಕ್ಕೆ ನೆರವಾಗೋಣ.